ಮೂವತ್ತೈದು ನಲ್ವತ್ತು ವರ್ಷ ಇರೋರೇನೆ ಎಲ್ಲ ಗಂಡನ ಕಳ್ಸ್ಬಿಟ್ಟು ಅವ್ರು ಮಾತ್ರ ಡ್ರೆಸ್ ಹಾಕೊಂಡು ಲೆಗ್ಗಿನ್ಸ್ ಹಾಕೊಂಡು ಮಲ್ಲಿಗೆ ಹೂ ಮುಡ್ಕೊಂಡು ಡಿಂಗ್ ಡಿಂಗ್ ಅಂತಾರೆ.
ಹಾಂ ಹಾಂ
ಬಾ ನನ್ಗೆ.
ಸರ್ ನಮಸ್ತೆ.
ನಮಸ್ತೆ.
ಸೊ ಫೈವ್ ಅವರ್ ನಾನು ಇಲ್ಲಿ ಸ್ಟ್ರೀಟಲ್ಲಿ ಸ್ಪೆಂಡ್ ಮಾಡಬೇಕು. ಒಂದು ಆರು ಫೀಟ್ ಉದ್ದ, ಮೂರು ಫೀಟ್ ಅಗಲ ಇದೆ. ಅಮ್ಮವರು ತಿಂಗಳಿಗೆ ಆರು ಸಾವಿರ ಬಾಡಿಗೆ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಸೊ ಇದ್ರಲ್ಲಿ ನನ್ನ journey from Udupi to Bangalore.
Bangalore.
So once again welcome back to our channel called Daily Dum Dum. So Daily Dum Dum ಇವತ್ತು ಹೊರಟಿದ್ದಾರೆ. ಎಲ್ಲಿದ್ದಾರೆ ಅಂತ ಹೇಳಿದರೆ, ಎಲ್ಲಿದ್ದೇನೆ ಅಂತ ಹೇಳಿದರೆ Udupi service bus ಸ್ಟ್ಯಾಂಡ್ನಲ್ಲಿದ್ದೇನೆ.
Udupi C service bus stand.
So ಯಾಕೆ ಅಂತ ಹೇಳಿದರೆ ಅದನ್ನು ಮತ್ತೆ ಹೇಳ್ತೇನೆ. ಸೊ ನನಗೆ ಇವತ್ತು ಒಬ್ಬರು ಗೆಸ್ಟ್ ಬಂದಿದ್ದಾರೆ ನಾನು ಡ್ರಾಪ್ ಮಾಡಲಿಕ್ಕೆ. ಸೊ ಆ ಗೆಸ್ಟ್ ಯಾರು ಅಂತ ಹೇಳಿದರೆ ನಮ್ಮ ಚಾನಲ್ನಲ್ಲಿ ಒಂದು ಅಪರೂಪಕ್ಕೆ ಬರುವಂಥ ಪರ್ಸನ್.
ಏ ಎಂತ ಗೆಸ್ಟ್ ಮಾರೆ, ನನ್ನನ್ನು ಗೆಸ್ಟ್ ಮಾಡಿದ್ಯಲ್ಲ.
ಸೊ ಇವರೇ. <laughs> ಸೊ ಇವರು ನನಗೆ ಡ್ರಾಪ್ ಕೊಡ್ಲಿಕ್ಕೆ ಬಂದಿದ್ದಾರೆ.
ಏ ನಿಮ್ಮ ನಿನ್ನದು ಬಸ್ ಯಾವುದು?
ಸೊ ಇವತ್ತು ಇಲ್ಲಿ ಗಾಡಿ ಸೈಡ್ ಹಾಕೋ ಇವರೇ ಸರ್ ಇಲ್ಲಿ.
ಇವರೇ ಇವರೇ ಅವರೇ ಎಲ್ಲರೇ.
ಹಾಂ, ಸೊ ಇವತ್ತು ನಾನು ಹೊರಟಿದ್ದೇನೆ ಸೋಲೋ ಆಗಿ ಬೆಂಗಳೂರಿಗೆ. ಒಂದು ಒಂದೇನೋ ಕೆಲಸದ ಮೇಲೆ ಹೊರಟಿದ್ದೇನೆ. ಸೊ ಇದಕ್ಕೆ ನನಗೆ ಇವತ್ತು ಡ್ರಾಪ್ ಮಾಡಿ ಬಂದಿದ್ದಾರೆ ನಮ್ಮದು ಸರ್ ಕಾರ್ತಿಕ್ ಸರ್. ಸರ್ ನಮಸ್ತೆ.
ನಮಸ್ತೆ.
So after long time long time ನಾನು ಸೋಲೋ ಆಗಿ ಡ್ರೈವಿಂಗ್ ಡ್ರೈವಿಂಗ್ ಅಲ್ಲ ಸಾರಿ ಒಂದು ಟ್ರಾವೆಲ್ ಮಾಡ್ತಾ ಇದ್ದೇನೆ. ಸೊ ಬೆಂಗಳೂರಿಗೆ. ಉದ್ದೇಶ ನೆಕ್ಸ್ಟ್ಗೆ ಹೇಳ್ತೇವೆ ಏನು ಅಂತ,
ನನಗೆ ಸಹ ಗೊತ್ತಿಲ್ಲ ಯಾಕೆ ಹೊರಟದ್ದು ಏನು ಅಂತೇಳಿ. ನಾನು ಕೇಳಲಿಲ್ಲ, ಅವರು ಹೇಳಲಿಲ್ಲ.
ಅದನ್ನು ನಾವು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೊಳ್ತೇವೆ. ಹಾಂ, ಸೊ ಈಗ ನಾವು ನಾವಿದ್ದೇವೆ ಇಲ್ಲಿ, ಎಲ್ಲಿ ಹೇಳ್ತೇವೆ, ಇದು service bus ಸ್ಟ್ಯಾಂಡ್ನಲ್ಲಿದ್ದೇವೆ.
Service bus stand, clock tower
Clock tower ಇಲ್ಲಿ ಉಂಟು, ಹಾಗೆ ನಮ್ಮದು ಬಸ್ ಇಲ್ಲಿ ಉಂಟು. ಇದರಲ್ಲಿ ಯಾವುದೊಂದು ನಾವೀಗ ಹುಡುಕಬೇಕು. ಕಾರ್ತಿಕನ ಹುಡುಕುವ.
ಹುಡುಕುವ ನಂಬರ್ ಯಾವುದು ಅಂತೇಳಿ ಮೊದಲು ಹೇಳಿ.
ಸೊ ನಂಬರ್ ಬಂದ್ಬಿಟ್ಟು ಅಲ್ಲ
ಒಲ್ಲುಂಡೊಂದು ಪನುಡು ಜಾಗ್ರತೆ ಮಾರ, ಪರ್ಸನಲ್ ಮೆಸೇಜಸ್ ಪೂರ ಬಕ ಯೂಟ್ಯೂಬ್ ಬರು ಮಾರೆ.
ಅಜ್ಜ ಕಟ್ ಮಾಡ್ಬೆ. K twenty A C four three two one four three two one ಓ ಒಂದೇ.
ಫಾರ್ಟಿ ತ್ರೀ ಟೂ ಒನ್ ಇಲ್ಲೇ ಬಸ್ ನಿಂತಿದೆ.
ಸೊ ಈ ಬಸ್ನಲ್ಲಿ ನಮ್ದು ಇವತ್ತು ಜರ್ನಿ ಫ್ರಮ್
ಅನಂತ ಪದ್ಮನಾಭ ಮೋಟರ್ಸ್ ಅವರ ಸುಗಮ
ಸೊ ಇದ್ರಲ್ಲಿ ನನ್ನ journey from Udupi to Bangalore.
Bangalore.
So ಈ ಜರ್ನಿಲಿ ನಾನು ನಿಮಗೆ ಫುಲ್ ಕವರ್ ಮಾಡ್ತೇನೆ.
ಆ್ಯಕ್ಚುಲಿ ವಿಷಯ ಅಂತಂತ ಹೇಳಿದ್ರೆ ವ್ಯೂವರ್ಸ್ ತುಂಬ ಲಕ್ಕಿ ಅಂತ ಅನ್ನಿಸ್ತದೆ ನನಗೆ.
ಯಾಕೆ
ನೀವು ಯಾವ ವಿಷಯಕ್ಕೆ ಹೋಗ್ತಾ ಇದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಆದರೆ ವ್ಯೂವರ್ಸ್ಗೆ ಮಾತ್ರ ಗೊತ್ತಾಗ್ತದೆ ಅಂತ ಅನ್ನಿಸ್ತದೆ.
ಅಲ್ಲ, ನಾನು ಬಂದಮೇಲೆ ನಿಮಗೆ ಹೇಳ್ತೇನೆ ಅಲ್ಲ.
ಬಂದ ಮೇಲೆ ಗೊತ್ತಾಗ್ತದೆ, ಅದು ಅದೇ ಹೇಳಿದ್ದು, ಬಂದ ಮೇಲೆ ನನಗೆ ಗೊತ್ತಾಗ್ತದೆ. ಆದರೆ ನಾನು ಕೂಡ ವಿಡಿಯೋದಲ್ಲಿ ನೋಡ್ಬೇಕಾ ಅಂತೇಳಿ, ಯಾಕೆ ಇವ್ರು ಬ್ಯಾಂಗ್ಳೂರಿಗೆ ಹೋಗ್ತಿದ್ದಾರೆ ಅಂತ ಹೇಳ್ಕೊಂಡು.
So full to full confidential ಆಗಿ ಇಟ್ಕೊಂಡದ್ದು.
ಅದು ಬಸ್ ನೋಡು ಮಾರೆ, ಗ್ರೀನ್ ಲೈನ್.
ಸೊ ಆರು ನಾಚೊಂಡೆ ಸೊ ಎಲ್ಲಿ ತನಕ ಅಂತ ಹೇಳಿದರೆ ಬಸ್ಸಲ್ಲಿ ಇರುವವರು ಕೂಡ ನಾಚ್ಕೊಳ್ತಾರೆ,
ಇವರು ವಿಡಿಯೋ ಮಾಡ್ತಿದ್ದಾರೆ ಮಾರ್ರೆ ಅಂತೇಳಿ.
ವಿಡಿಯೋ ಮಾಡ್ತಾ ಇದ್ದಾರೆ ಅಂತ.
ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಹೇಳಿದ್ರೆ ಅಲ್ಲಿ ತನಕ ಆಗಿ
ಸೊ ಬೆಂಗಳೂರಲ್ಲಿ ನನಗೆ ಕಂಟೆಂಟ್ ಮಾಡಲಿಕ್ಕೆ ಉಂಟು ಕಾರ್ತಿಕಣ್ಣ, ಯಾವ ರೀತಿ ಮಾಡೋದು ಏನದು ನಿಮ್ಮ ಒಂದು ಐಡಿಯಾ ಹೇಳ್ತೀರಾ?
ಮಾಡಿ. ನನಗೆ ವಿಷಯನೇ ಗೊತ್ತಿಲ್ಲ, ನಾನು ಕಂಟೆಂಟ್ ಯಾವ ರೀತಿಯಲ್ಲಿ ಮಾಡೋದಂತ ಹೇಗೆ ಹೇಳುದು ಹೇಳಿ. ಮೊದಲಿಗೆ
ಸೊ ನಮ್ಮ ಈ ಒಂದು ಏಳು ತಿಂಗಳ ಜರ್ನಿಯಲ್ಲಿ, ಯೂಟ್ಯೂಬ್ನ ಜರ್ನಿಯಲ್ಲಿ ಫಾರ್ the first time ನಾನು ಹೊರಗಡೆ ಹೋಗ್ತಾ ಇದ್ದೇನೆ. ವ್ಲಾಗ್ ಮಾಡಲಿ ವ್ಲಾಗ್ ಮಾಡಲಿಕ್ಕೆಲ್ಲ ಒಂದು,
ನಾನು ಇವತ್ತು ಹೇಳಿದೆ, ಒಂದು ವಾರ ವೆಯ್ಟ್ ಮಾಡಿ, ನೆಕ್ಸ್ಟ್ ನಾವಿಬ್ರು ಒಟ್ಟಿಗೆ ಬ್ಯಾಂಗ್ಳೂರಿಗೆ ಹೋಗುವ ಅಂತೇಳಿ.
ಬಟ್ ನಾನು ಬುಕ್ ಮಾಡಿ ಆಗಿತ್ತು.
ಅವ್ರು ಬುಕ್ ಮಾಡಿ ಆಗಿತ್ತು. ನನಗೆ ಕೂಡ ಗೊತ್ತಿರಲಿಲ್ಲ ಅವ್ರು ಬ್ಯಾಂಗ್ಳೂರಿಗೆ ಹೋಗ್ತಾರೆ ಅಂತ ಹೇಳ್ಕೊಂಡು, ಟ್ರಾವೆಲ್ ಮಾಡ್ತಾರೆ ಅಂತೇಳಿ.
ಹಾಂ, ಸೊ ಬ್ಯಾಂಗ್ಳೂರಿಗೆ ನೋಡಿ ಒಂದು T shirt, track pant and ಒಂದು ಚಪ್ಪಲಿ ಉಂಟು ಅಷ್ಟೇ.
ಅಷ್ಟು ಮತ್ತೆ ಮತ್ತೆ ಉಳಿದದೆಲ್ಲ ಬೇಕಾಗಿರೋದೆಲ್ಲ ಇದೆಯಲ್ಲ, ಅದು ನಾನು ಹೇಳಲಿಕ್ಕೆ ಆಗುದಿಲ್ಲ, ಅದು ನೀವು ಅರ್ಥ ಮಾಡ್ಕೊಳ್ಳಿ.
ಹಾಂ, ಬ್ಯಾಗಲ್ಲಿ ಉಂಟು, ಮೈಕ್ ಗೀಕ್ ಏನೆಲ್ಲ ಉಂಟು ಎಲ್ಲ ನಮ್ಮ ಬ್ಯಾಗಲ್ಲಿ ಉಂಟು.
ಸೀರಿಯಸ್ಲಿ ಹೇಳ್ತೇನೆ, ಬಾಯ್ಸ್ ಟ್ರಾವೆಲ್ ಮಾಡಲಿಕ್ಕೆ ಅವರಿಗೆ ಏನು ಕೂಡ ಬೇಡ, ಒಂದು ಜೊತೆ ಬಟ್ಟೆ ಇದ್ದರೆ ಸಾಕು.
ಮತ್ತು ಒಂದು ಹೊತ್ಕೊಳ್ಳಿಕ್ಕೆ ಒಂದು ಏನಾದ್ರು ಇದ್ದರೆ ಸಾಕು ಅಷ್ಟೇ, ಅದಕ್ಕಿಂತ ಹೆಚ್ಚು ಬೇರೆ ಬೇರೆ ಎಂತ ಬೇಕಂತಲೇ ಇಲ್ಲ.
ಹಾಂ, ಅಷ್ಟೇ ಸಾಕು, ಬೇರೆ ಏನು ಬೇಕಂತಿಲ್ಲ.
ಸೊ ಇವತ್ತು ಸುಗಮ ಬಸ್ಸಲ್ಲಿ ನಂದು ಜರ್ನಿ ಸ್ಟಾರ್ಟ್ ಆಗುತ್ತೆ,
ಮುಲ್ತ ಒಂಜಿ ವ್ಯೂ ಎಂಚುಂಡು ಬಣ್ಣಾಗ ಅಲ್ಲ, ಇಲ್ಲಿ ಒಂದು ವ್ಯೂ ಎಂತ ಹೇಗೆ ಉಂಟಂತ ಹೇಳಿದ್ರೆ, ನೀವು ಬೆಳಗಿಂದ ಸಂಜೆ ತನಕ ಇಲ್ಲಿ ನೋಡಿದ್ರೆ ಉಡುಪಿ ಮಂಗಳೂರು ಎಕ್ಸ್ಪ್ರೆಸ್ ಬಸ್ ನೋಡ್ಲಿಕ್ಕೆ ಸಿಗ್ತದೆ.
ಕನ್ನಡದಲ್ಲಿ ವ್ಲಾಗ್ ಫುಲ್. ನೈಟಲ್ಲಿ
ಸಂಜೆ ನಂತರ ಇಲ್ಲಿ ನಿಮಗೆ ರಾತ್ರಿ ಎಲ್ಲ ಉಂಟಲ್ಲ, ಬ್ಯಾಂಗ್ಳೂರು ಬ್ಯಾಂಗ್ಳೂರು ಟು ಉಡುಪಿ ಬಸ್ಗಳೇ ಇರೋದು ಬಿಟ್ಟರೆ ಬೇರೆ ಬಸ್.
ಬಸ್ ಬಿಟ್ಟರೆ ಬೇರೆ ಏನಿಲ್ಲ. ಸೊ ನಂದು ಜರ್ನಿ ಸ್ಟಾರ್ಟ್ ಆಗಲಿಕ್ಕೆ ಉಂಟು ಸ್ವಲ್ಪ ಹೊತ್ತಿನಲ್ಲಿ. ಕೆಲವು ಕೆಲಸ ಎಲ್ಲ ಇತ್ತು, ಪರ್ಚೇಸಿಂಗ್ ಅದೆಲ್ಲ ಮುಗಿಸಿದ್ವಿ. ಸೊ ಕಾರ್ತಿಕ ನನಗೆ ಬಾಯ್ ಹೇಳಿ ನಾವು ಸಿಗ್ತೇವೆ. ಕಾರ್ತಿಕಣ್ಣ
ರಾಕೇಶ್ ರೇ, ಆಲ್ the best. ನೀವು ಯಾವ ವಿಷಯಕ್ಕೆ ಹೋಗ್ತಾ ಇದ್ದೀರಿ, ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಸೊ ಅದು ಒಳ್ಳೇದಾಗಲಿ.
ಅದೇ ಒಳ್ಳೇದಾಗಲಿ.
ಸೊ ಹಾಗಾಗಿ ಎಷ್ಟು ಖುಷಿಯಿಂದ ಹೋಗ್ತೀರಿ ಅಷ್ಟೇ ಖುಷಿಯಿಂದ ಬರಬೇಕು.
ಬಸ್ನವ್ರು ಕಾಯ್ತಾ ಇದ್ದಾರೆ ಅಲ್ಲಿ. Yes, bye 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 bye.
ಆಯ್ತು, see you, bye bye bye, take care.
So ಈಗ ನಾನಿದ್ದೇನೆ ನನ್ನದು ಸೀಟ್ನಲ್ಲಿ, I mean U six upper six ಅನ್ನೋ ಸೀಟ್ನಲ್ಲಿ. ಸೊ ನನ್ನದು ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ನೋಡ್ಬೋದು ನಿಮಗೆ. ಸೊ ನಾನೀಗ ಉಡುಪಿಯಿಂದ ಹೊರಟು ನಾಳೆ ಮೆನ್ ಮಾರ್ನಿಂಗ್ ಮೇ ಬಿ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗುವಾಗ ನಾನು ಬೆಂಗಳೂರಿಗೆ ರೀಚ್ ಆಗ್ತೇನೆ. ಸೊ ನನ್ನ ಜರ್ನಿ ನೋಡ್ಬೋದು ನಿಮಗೆ. So U six upper six ಸೀಟ್ನಲ್ಲಿ ಕೂತ್ಕೊಂಡು ನಾನು ಕಾಲ ಮೇಲೆ ಕಾಲನ್ನು ಹೀಗೆ ಇಟ್ಕೊಂಡು ಇಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ಸ್. ಸೊ ಇದು ಅಪ್ಪರು, ಇದು ಲೋವರು. ಸೊ ಇಲ್ಲಿ ಹಿಂದ್ಗಡೆಯಿಂದ ಈ ಥರ ಇದೆ. ಸೊ ಹೀಗಿದೆ ನಮ್ಮದು ಬಸ್ಸು. ಸೊ ಸುಗಮ ಬಸ್ಸು ಒಂದೊಳ್ಳೆ ಒಂದು ಮಿಡ್ ರೇಂಜ್ನಲ್ಲಿ ಒಂದು ನಿಮಗೆ ಜರ್ನಿ ಮಾಡಲಿಕ್ಕಿದ್ರೆ ಫ್ರಮ್ ಉಡುಪಿ ಟು ಬೆಂಗಳೂರು ಅಥವಾ ಯಾವುದೇ ಒಂದು ಸಿಟಿಯಿಂದ ನಿಮಗೆ ಬೆಂಗಳೂರಿಗೆ ಹೋಗ್ಲಿಕ್ಕೆ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ಲೇಸಿಗೆ ಹೋಗ್ಲಿಕ್ಕೆ ಇದ್ದರೂ ಕೂಡ ನನ್ನ ಪ್ರಕಾರ ಸುಗಮ is best. ಯಾವ ಒಂದು ನಾನ್ ಎ ಸಿ ಬಸ್ನಲ್ಲಿ ಒಂದು ಒಂದು ಒಳ್ಳೆ ಮಿಡ್ ರೇಂಜ್ ರೇಂಜ್ ಅಮೌಂಟ್ನಲ್ಲಿ ನಿಮಗೆ ಯಾವ್ದು ಪ್ಲೇಸ್ ಕೂಡ ನಿಮಗೆ ಕವರ್ ಮಾಡ್ಬೋದು. ಸೊ ನಮ್ಮದು ಜರ್ನಿ ಸ್ಟಾರ್ಟ್ ಮಾಡುವ, ನೋಡ್ತೀರಿ ವ್ಲಾಗ್ಸ್ ಹೇಗಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ let's see ಏನಾಗುತ್ತೆ ನಮ್ಮದು ವ್ಲಾಗ್ಸ್. ಸೊ ಚಲೋ journey starts.
Pack your dreams, let's hit the road. Golden mornings, open roads. No more worries, no more fear. Just you and me, the sky's so clear.
Got no map, but that's alright. We'll chase the sun into the
So ಬೆಳ್ಳಂ ಬೆಳಗ್ಗೆ ನಾನೀಗ ರೀಚ್ ಆಗಿದ್ದೇನೆ ಜಾಲಹಳ್ಳಿಗೆ. ಸೊ ಟೈಮ್ ನೋಡ್ಬೋದು, ಫೋರ್ ಫೋರ್ಟಿ ಏಯ್ಟ್ ಆಗಿದೆ. ಬಟ್ ನಮ್ಮದು ನಾನು ಬಂದಂಥ ಕೆಲಸದ ಶಾಪ್ ಓಪನ್ ಆಗೋದು ಅರೌಂಡ್ ಟೆನ್ನಿಗೆ. ಸೊ ಇನ್ನೂ ಒಂದು ಫೈವ್ ಅವರ್ ಇದೆ. ಸೊ ಫೈವ್ ಅವರ್ ನಾನಿಲ್ಲಿ ಸ್ಟ್ರೀಟಲ್ಲಿ ಸ್ಪೆಂಡ್ ಮಾಡಬೇಕು. ಸೊ ಅದಕ್ಕಿಂತ ಜಾಸ್ತಿಯಾಗಿ ಏನಾಗ್ತಿದೆ ಅಂತ ಹೇಳಿ ಚಳಿ ಚಳಿ ಆಗ್ತಾಯಿದೆ. ಸೊ ಎರಡೆರಡು ಜಾಕೆಟ್ ನಾನು ಹಾಕ್ಕೊಂಡಿದ್ದೇನೆ, ಬಟ್ ಸ್ಟಿಲ್ ಓ ಚಳಿ ಒಂದು ನೆಕ್ಸ್ಟ್ ಲೆವೆಲ್ ಉಂಟು. So the first thing is, so ನನಗೊಂದು ಫೈವ್ ಅವರ್ ಸ್ಪೆಂಡ್ ಮಾಡಲಿಕ್ಕಿದೆ ಈ ಸ್ಟ್ರೀಟಲ್ಲಿ. ಅದಕ್ಕಿಂತ ಮೊದಲು ಏನು ಒಂದು ಬ್ಯಾಡ್ ಥಿಂಗ್ ಏನಾಯಿತು ಅಂತ ಹೇಳಿ, ನನ್ನ ಮೊಬೈಲ್ ಚಾರ್ಜ್ ಖಾಲಿ ಆಗ್ತಾ ಬಂದಿದೆ. ನಾನು ಯಾವ ಬಸ್ಸಲ್ಲಿ ಬಂದಿದ್ನೋ ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇರಲಿಲ್ಲ. ಹಾಗಾಗಿ ನನಗೆ ಈಗ ಮೊದಲು ಚಾರ್ಜ್ ಇಡಲಿಕ್ಕಿದೆ. ಸೊ ಚಾರ್ಜ್ ಆದ ನಂತರ ಬ್ರೇಕ್ಫಾಸ್ಟು ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಸ್ಟ್ರೀಟಲ್ಲಿ ಓಡಾಡಬೇಕು. ಅದಾದ ನಂತರ ನಮ್ಮದು ಕೆಲಸಕ್ಕೆ ಹೋಗ್ಲಿಕ್ಕೆ ಉಂಟು. ಸೊ ನಾನು ನಿಮಗೆ ಸಿಗ್ತೇನೆ ಸ್ವಲ್ಪ ಹೊತ್ತಿನ ನಂತರ. Let's see what to do ಅಂತ. ಫುಲ್ ಚಳಿ ಆಗ್ತಾಯಿದೆ ಬೆಂಗಳೂರು ಚಳಿ ಅಂತ ಫುಲ್ ಫಕ್ಟಪ್ ಇದೆ ಗುರು. ಯಾಕೆ ಅಂತ ಹೇಳಿದರೆ ನನಗೆ ಎರಡೆರಡು ಜಾಕೆಟ್ ಹಾಕೊಂಡು ನೆಕ್ಸ್ಟ್ ಲೆವೆಲಲ್ಲಿ ಚಳಿ ಆಗ್ತಾಯಿದೆ. ಸೊ ನಿಮ್ಗೆ ನೋಡ್ಬೋದು ಎಲ್ಲರೂ ಕೂಡ ಬೆಳಿಗ್ಗೆ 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 ಮುಂಚೆನೇ ಇಲ್ಲಿ ಬೆಂಗಳೂರು ಎಷ್ಟು ಬ್ಯುಸಿ ಇದೆ ಅಂತ ಹೇಳಿದರೆ ನೋಡಿ, ಈಚೆ ಒಂದು ಒಂದೊಂದು ನಿಮಿಷಕ್ಕೆ ಒಂದೊಂದು ಬಸ್ ಬರ್ತಾನೆ ಇರುತ್ತೆ ಬೆಂಗಳೂರಿಗೆ. ಪುರ್ಸೋತೆ ಕೊಡಲ್ಲ. ಇಲ್ಲಿ ಜನರು ಹೇಗೆ ದಿನ ದಿನ ತೆಗಿತಾರೆ ನಂಗೆ ಗೊತ್ತಿಲ್ಲಪ್ಪ. ಫಸ್ಟ್ ನಂಗೆ ಚಾರ್ಜರ್ ಪಾಯಿಂಟ್ ಬೇಕು. Let's see, charger point ಹುಡುಕ್ತೇನೆ.
ಮೊಬೈಲ್ಗೆ ಹೋಗ್ಬಿಟ್ರೆ ಇನ್ನು ಪ್ರಪಂಚ ಮರ್ತ್ಬಿಡ್ತಾರೆ.
ಮೊಬೈಲ್ ಇರೋದು ಅದಕ್ಕೆ ಅಲ್ಲಮ್ಮ, ಮೊಬೈಲ್ ಇರೋದು ಅದಕ್ಕೆ ಅಲ್ಲ.
ನಮ್ಮ ಕಾಲದಲ್ಲೆಲ್ಲ ಇರಲಿಲ್ಲ, ನಮ್ಮ ಕಾಲದ ಲೆಕ್ಕನೇ ಬೇರೆ.
ಹೇಗಿತ್ತು ಮತ್ತೆ ನಿಮ್ಮ ಕಾಲದಲ್ಲಿ? ಹಾಂ
ಈಗ ನಮ್ಮ ಕಾಲದ ಮೈ ತುಂಬ ಬಟ್ಟೆ ಹಾಕೊಬೇಕಾಗಿತ್ತು.
ಹಾಂ,
ಈಗ ಎಲ್ಲ ಹೆಂಗ್ಸು ಸರಿಗೆ ಹಾಕಲ್ಲ ನೋಡ್ತೀಯಲ್ಲ.
ಅದು ಸ್ಟೈಲಮ್ಮ ಈಗ ಅದು.
ಅದೇ ನಾನು ಹೇಳ್ತಾ ಇರೋದು, ನನ್ನ ಕಾಲ ಸ್ಟೈಲ್ ಇರಲಿಲ್ಲ.
ನಿಮ್ಮ ಕಾಲದಲ್ಲಿ ಮೈಯೆಲ್ಲ ಮುಚ್ಕೊಳ್ತಿದ್ರಿ, ನಮ್ಮ ಕಾಲದಲ್ಲಿ ಮೈಯೆಲ್ಲ ಬಿಟ್ಟರೆ ಚಂದ.
ಆ ಚಡ್ಡಿ ನೀನು ಇಕ್ಕಣಲ್ಲ ಚಡ್ಡಿ, ಅವಳು ಇಕ್ಕಂತಾರೆ ಚಡ್ಡಿ.
ಚಡ್ಡಿನೇ ಚಂದಮ್ಮ ಈ ಕಾಲದಲ್ಲಿ.
ಅದು ಹೆಣ್ಣು ಅನ್ಸ್ಕೊಳಲ್ಲ.
ಮತ್ತೆ
ಹೆಣ್ಣಿಗೆ ಲಕ್ಷಣ ಇರ್ಬೇಕು, ಅದು ಲಕ್ಷಣ ಹೆಣ್ಣಿಗೆ.
ಲಕ್ಷ್ಮೀತನ ಎಲ್ಲ ಈಗ ಹೋಗಿದೆ, ಮೊದಲು ಮೊದಲೇ ಇತ್ತು. ಏನು ಮಾಡೋದು ಹೇಳಿ?
ಯಾಕೆ ಅವ್ರು ಹೋಯ್ತಂತ ಇವಾಗ ನಾನು ಬದಲಾಗಿದ್ದೀನ ಹೇಳು ಮತ್ತೆ?
ಹಾಂ, ಅದು ನೀವು ನೀವು ಆ ಕಾಲದವರಲ್ಲ, ನಮ್ಮ ಈ ಕಾಲದವರು ಹಂಗಿಲ್ಲ.
ಅದು
ಕಾಲ ಹಂಗೆ ಸೇ ಹಾಗೇನೆ ಇಲ್ಲ.
ಕಾಲ ಪ್ರಶ್ನೆ ಅಲ್ಲ.
ಹಾಂ
ಅದೇ ಅನ್ನ ತಿಂತೀವಿ, ಅದೇ ನೆಲೆ ನಡಿತೀವಿ, ಅದೇ ಜೀವನ, ಅದೇ ಹೊತ್ತು ಮುಣುಗ್ತದೆ, ಅದೇ ಹೊತ್ತು ಹುಡ್ತದೆ.
ಹಾಂ ಹಾಂ, ಇಲ್ಲ ಇಲ್ಲ.
ಸ್ಪೆಷಲ್ ಆಗದ ಇಲ್ಲ ತಾನೆ? ಅವ್ರವ್ರು ಮಾಡ್ಕೊಂಡಿರೋ ಅಹಂಕಾರ ಅಷ್ಟೇ ಇರೋದು.
ಹಾಂ, ಕಲಿಯುಗ ಅಮ್ಮ, ಏನು ಮಾಡಂಗಿಲ್ಲ.
ಮತ್ತು ಅದೇ ಅದಕ್ಕೆ ಮೂವತ್ತೈದು ಮೂವತ್ತೈದು ವರ್ಷಕ್ಕೆ ಟಿಕೆಟ್ ತಗೊಳ್ತಾರೆ.
ನೀವು ಕರೆಕ್ಟ್ ಪಾಯಿಂಟ್ ಹೇಳಿದ್ರಲ್ಲ, ಮೂವತ್ತೈದು.
ಹಾಂ, ನನಗಿವಾಗ ನನಗೆ ಅರವತ್ತು ವರ್ಷ ಏಜು.
ಹಾಂ ಹ್ಞೂ
ನಮ್ಮ ಏರಿಯಾದಾಗೆ ಸುಮಾರು ಎಂಟು ಜನ ಹತ್ತು ಜನ ಹೆಣ್ಮಕ್ಳಿಗೆ ನಾನೇ ನಿಂತು ಮದುವೆ ಮಾಡಿದ್ದೀನಿ ಅಲ್ವಾ?
ಓಕೆ. ಹಾಂ
ಎಂಟು ಎಲ್ಲ ವಯಸ್ಸು ಮಕ್ಕಳೇ, ಮೂವತ್ತೈದು ನಲ್ವತ್ತು ವರ್ಷ ಇರೋರೇನೆ.
ಹಾಂ ಹಾಂ
ಎಲ್ಲ ಗಂಡನ ಕಳಿಸ್ಬಿಟ್ಟು ಅವ್ರು ಮಾತ್ರ ಡ್ರೆಸ್ ಹಾಕೊಂಡು ಲೆಗ್ಗಿನ್ಸ್ ಹಾಕೊಂಡು ಮಲ್ಲಿಗೆ ಹೂ ಮುಡ್ಕೊಂಡು ಡಿಂಗ್ ಡಿಂಗ್ ಅಂತಾರೆ. ಬಾ, ನನ್ನ ಗಂಡ ಇವತ್ತು ಅರವತ್ತೆಂಟು ವರ್ಷ ಹೆಂಗಿದ್ದಾರೆ ನಿನ್ನಂಗೆ ಅವರೇ.
ಹಾಂ ನಿಮ್ಮ ನಿಮ್ಮ ಹಸ್ಬೆಂಡ್ ಅವರು ಅರವತ್ತೆಂಟು ವರ್ಷ.
ಹಾಂ ಹಾಂ ಅರವತ್ತೆಂಟು ವರ್ಷ ಹೆಂಗಿದ್ದಾರೆ?
ಹ್ಞೂ
ಮಾಂಗಲ್ಯ, ಅರ್ಶಿನ, ಕುಂಕುಮ, ಬಳೆ.
ನೀವು ಹಂಗೆ ಇದ್ದೀರಿ, ಎನರ್ಜಿ ಎಲ್ಲ ಹಂಗೆ ಇದೆ ನಿಮ್ಮದು ಎನರ್ಜಿ ಅಲ್ಲ?
ಹಾಂ, ಇರಬೇಕು. ಇನ್ನೊಬ್ರು ಊಟ ತಿನ್ನೋಕ್ಕೆ ಆಸೆ ಪಡಬಾರ್ದು, ಮೈ ಕಾಯಿ ಬೀಳಬಾರ್ದು, ದುಡಿಬೇಕು.
ಹ್ಞೂ
ಅದು ಒಂದು ಸಂಸ್ಕಾರ.
ಕರೆಕ್ಟ್ ಅಂದ್ರೆ
ಇವಾಗ ನೀನು ಕೊಡೋದನ್ನ ನಾನು ಹಿಂಗೆ ಇಟ್ಕೊಂಡಿರ್ಬಾರ್ದು, ನಾನೇ ಬೈಲಿ ಅಂತ ಹಿಂಗೆ ಕೊಡಬೇಕು. ಅದು
ಅದು ಅದು ಧರ್ಮ. ಹಾಕಿ ಅಮ್ಮ ಒಂದು ಟೀ ಹಾಕಿ.
ಏ ಅವಳ ಎರಡು ವರ್ಷ ಮಕ್ಕಳು ಲೇಟು ಅಂದರೆ ತಂಗಿನೂ ಮಾಡ್ಕೊಂಬಿಡೋರು, ಯಾಕೆ ಬೇರೆಯವ್ರು ಕೊಡ್ಬೇಕು, ನನಗೆ ಇರಲಿ ಅಂತ. ಈಗ ಹಂಗಲ್ಲ, ಗಂಡ ಸತ್ರ ಇನ್ನೊಬ್ರನ್ನ ಅವ್ರು ರೆಡಿಯಾಗಿರ್ತಾರೆ, ರೆಡಿಮೇಡ್ ಗಂಡ ಬುಕ್ ಮಾಡೋದ್ರ ಬೇಕಾದ್ರೆ ಬರೋ ಪರಿಸ್ಥಿತಿ ಅದೇ.
ರೆಡಿಮೇಡ್ ಸಿಗ್ತದೆ ಈಗ ಈಗಿನ ಕಾಲದಲ್ಲಿ. ಅಯ್ಯೋ ದೇವ್ರೆ.
ಆಯ್ತಾ ಇಲ್ವಾ?
ಹಾಂ ಯಾರಿಗೆ?
ಆಯ್ತಾ ಇಲ್ವಾ? ಇವಾಗ ಅವ್ರ ಹೆಣ್ಮಕ್ಳು ದುಡ್ಡಿದ್ರೆ ದುಡ್ಡಿದ್ರೆ ಅವ್ಳು ಬುಕ್ ಮಾಡ ಬಾ ನಮ್ಮ ಮನೆಗೆ ಅಂದ್ರೆ ನಾನು ಬರಬೇಕು, ಆ ಥರ ಪೊಸಿಷನ್.
ಅದೇ ಇದು ನೀವು ಹೇಳಿದ್ದು ಸತ್ಯನೇ. ಹ್ಞೂ ಸೊ ಬೆಳ್ಳಂಬೆಳಗ್ಗೆ ಬೆಂಗಳೂರಲ್ಲಿ ನಾನು ಮಂಜುನಾಥ ಮಂಜುನಾಥ ಸ್ವಾಮಿ ಟೀ ಸ್ಟಾಲಲ್ಲಿ ಅಮ್ಮವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಅಮ್ಮವರು ಕೆಲವೊಂದೆಲ್ಲ ಕತೆ ಹೇಳ್ತಾಯಿದ್ರು. ಸೊ ಕತೆ ಹೇಳ್ಕೊಂಡು ಅಮ್ಮನವರೊಟ್ಟಿಗೆ ಒಂದು ಚಾಯ್. ಬೆಂಗಳೂರಲ್ಲ ನಿಮ್ಮದು ಊರು ಅಮ್ಮ?
ಬೆಂಗಳೂರೇ
ಸೊ ಬೆಂಗಳೂರಿಂದ ಖಡಕ್ಕಾಗಿ ನಮಗೆ ಒಂದು ಅಮ್ಮವರು ಸಿಕ್ಕಿದ್ದಾರೆ, ಚಹಾ ಮಾಡಿ ಕೊಟ್ಟಿದ್ದಾರೆ, ಖಡಕ್ ಚಾಯ್.
ಚೆನ್ನಾಗಿದೆಯಾ?
ಹಾಂ ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅನಿಸುತ್ತೆ ನನಗೆ. ನಮ್ಮ ಬೆ ಉಡುಪಿಯಲ್ಲಿ ಸ್ವಲ್ಪ ನಾವು ಸ್ವೀಟೆಲ್ಲ ಕಡಿಮೆ, ಖಾರನ ಕಡಿಮೆ, ಸ್ವೀಟ್.
ಇಲ್ಲೂ ಕಡಿಮೆನೇ, ಇಲ್ಲೂ ಎಲ್ಲ ಶುಗರು. ನೀವು ಖಾರ ಕಡಿಮೆ. ಇವ್ರು ಬರ್ತಾರೆ ಹುಬ್ಳಿ ಕಡೆ ಧಾರವಾಡದವರು, ಅಮ್ಮ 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 ಅವ್ರು ತಿನ್ನೋದು ನೋಡ್ಬಿಟ್ರೆ ನನ್ಗೆ ಭಯ ಆಗುತ್ತೆ,
ಅವ್ರು ಸಹ ಅಮ್ಮ ಹ್ಞೂ ಅವ್ರು ಮೆಣಸು ಗಿಣಸೆಲ್ಲ ಹಂಗೆ ಕಚ್ಚಾಕ್ತಾರೆ,
ಹಂಗೆ ತಿನ್ಬಿಡ್ತಾರೆ. ಆದರೂ ಅವ್ರಿಗೆ ಬಿ ಪಿ ಶುಗರ್ ಏನೂ ಇಲ್ಲ.
ಏನೂ ಇಲ್ಲ, ದುಡಿತಾರೆ ಹಾಗೆ.
ಹಾಂ, ಕಳ್ಳರು ಮೈಗಳ್ಳರು ಇನ್ನೊಬ್ರದ್ದು ಯಾವಾಗ ತಿನ್ನೋಣ ಅಂತ ಇರ್ತಾರೆ.
ನಮ್ಮವ್ರು ಆ ಥರ ಇಲ್ಲ, ನಮ್ಮ ಉಡುಪಿ ನಮ್ಮ ಹಾಂ ಹಾಂ
ಅವ್ರು ಹಂಗಲ್ಲ, ಅವತ್ತಿನ ದುಡಿಮೆ ಮಾಡಿದ್ರು ಅವತ್ತಿನ ಊಟ ಅವ್ರು ಮಾಡ್ತಾರೆ.
ಅವ್ರದ್ದು ಅವ್ರು ಮಾಡ್ಕೊಂಡು ಹೋಗ್ತಾರೆ, ಆ ಥರ ಅವ್ರು.
ಆ ರೊಟ್ಟಿ ನಮಗೆ ಕಡಿಯೋಕ್ಕೆ ಆಗಲ್ಲ, ಅವ್ರು ಕಡಿಯೋದು ನೋಡಿದ್ರೆ ನಮ್ಗಲ್ಲೆಲ್ಲ ಆಗಲೇ.
ಅವ್ರು ಜಗ್ದಾಕ್ತಾರೆ ಅವ್ರು ಹಂಗೆ. ಅಯ್ಯೋ ದೇವ್ರೆ. ಸೊ ಇಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡು, ನೆಕ್ಸ್ಟ್ ನೋಡ್ಬೇಕೇನಾಗುತ್ತೆ ಅಂತ. ಬೆಂಗಳೂರು ಜೀವನ ಎಲ್ಲರೂ ಹೇಳ್ತಾರೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಅಂತ, ಅದು ನಾನು ಯಾಕೆ ಅಂತ ಹೇಳ್ತೀನಿ ನೋಡಿ. ಸೊ ಇದು ಅಮ್ಮನವರದ್ದು ಅಮ್ಮವರದ್ದು ಇದು ಅಂಗಡಿ. ಸೊ ಈ ಅಂಗಡಿ ಬಂದುಬಿಟ್ಟು ಇಷ್ಟು ದೊಡ್ಡ ಇದೆ. ಸೊ ನೋಡ್ಬೋದು ನಿಮಗೆ ಒಂದು ಒಂದು ಆರು ಫೀಟ್ ಇದೆಯಲ್ಲ ಅಮ್ಮ?
ಆಯ್ತು.
ಒಂದು ಆರು ಫೀಟ್ ಉದ್ದ, ಮೂರು ಫೀಟ್ ಅಗಲ ಇದೆ. ಸೊ ಈ ಅಂಗಡಿಗೆ ಅಮ್ಮವರು ತಿಂಗಳಿಗೆ ಆರು ಸಾವಿರ ಬಾಡಿಗೆ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ನೋಡ್ಬೋದು, ಇದು ಅಮ್ಮನವರದ್ದು tea stall. So tea stall ಬಿಟ್ಟರೆ ಇಲ್ಲಿ ಸ್ವಲ್ಪ ಕೆಲವೊಂದೆಲ್ಲ ಐಟಮ್ ಎಲ್ಲ ಸಿಗುತ್ತೆ, ಪಾನ್ ಬೀಡ ಅದು ಇದು ಎಲ್ಲ ಇದೆ. ಮತ್ತು ಅಮ್ಮ ಏನೋ ಕೆಲವೊಂದು ಕಿಚನ್ ಐಟಮ್ ಎಲ್ಲ ಮಾಡ್ತಾ ಬಿಟ್ಟು ನಾನು ಬೆಳಿಗ್ಗೆ ಅಮ್ಮನೊಟ್ಟಿಗೆ ಕುತ್ಕೊಂಡಿದ್ದೆ. ಇದೇನಮ್ಮ
ಇದಪ್ಪ ಟೊಮಟೊ ಗೊಜ್ಜು.
ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದರು ಅಮ್ಮ ಅವರು. ಅವರೊಟ್ಟಿಗೆ ಕುತ್ಕೊಂಡು ನಾನು ಮಾತಾಡ್ತಾ ಇದ್ದೆ, ಅವರ ಲೈಫ್ ಸ್ಟೋರಿ ಕೇಳ್ತಾ ಇದ್ದೆ. ಸೊ ನೋಡ್ಬೋದು ನಿಮಗೆ ಇಷ್ಟು ದೊಡ್ಡ ಇದು ಈ ಅಂಗಡಿಗೆ ಅಮ್ಮವರು ಆರು ಸಾವಿರ ಬಾಡಿಗೆ ಕಟ್ತಾ ಇದ್ದಾರೆ ತಿಂಗಳಿಗೆ. ಸೊ ಹಾಗೆಯೇ ನಮ್ಮ ಪಕ್ಕದಲ್ಲಿ ಇಷ್ಟು ದೊಡ್ಡದು ಮೊಬೈಲ್ ಅಂಗಡಿ, ಮೊಬೈಲ್ ಅಂಗಡಿ ಅಲ್ಲ ಇದು ಯಾವುದು, ಸಾರಿ ಮೊಬೈಲ್ ಅಂಗಡಿ ಅಲ್ಲ, ಟೂರಿಸ್ಟ್ ಇದೆ. ಟೂರಿಸ್ಟ್ನವ್ರದ್ದು ಇದು ಅಂಗಡಿ ನೋಡ್ಬೋದು ನಿಮಗೆ. ಸೊ ಈ ಅಂಗಡಿಗೆ ಬಂದುಬಿಟ್ಟು ತಿಂಗಳಿಗೆ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಅಲ್ಲ ನಮ್ಮ ಬಾಡಿಗೆ, ಇಪ್ಪತ್ತು ಇಪ್ಪತ್ತು ಸಾವಿರ. ಸೊ ಈ ಅಂಗಡಿ ನೋಡ್ಬೋದು ನಿಮ್ಗೆ, ಇಷ್ಟು ದೊಡ್ಡ ಅಂಗಡಿಗೆ ಇಪ್ಪತ್ತು ಸಾವಿರ ಬಾಡಿಗೆ ಕೊಡ್ತಾ ಇದ್ದಾರಂತೆ. ಸೊ ಇದು ಬೆಂಗಳೂರು ಜೀವನ ತುಂಬ ಕಾಸ್ಟ್ಲಿ ಜೀವನ ಅಂತ ಹೇಳೋದು. ಸೊ ಹಾಗೆಯೇ ಇಲ್ಲಿದೆ ನೋಡಿ ನಿಮಗೆ ಮೊಬೈಲ್ ಶಾಪು. ಸೊ ಈ ಮೊಬೈಲ್ ಶಾಪ್ಗೆ ಅರವತ್ತು ಸಾವಿರ ಬಾಡಿಗೆ ಕಟ್ತಾ ಇದ್ದಾರೆ. ಸೊ ಈ ಎರಡು ಮೊಬೈಲ್ ಶಾಪ್ಗೆ, ಮೊಬೈಲ್ ಎರಡು ಶಾಪ್ ಅಂದರೆ ಒಂದೇ ಶಾಪ್, ಎರಡು ಡೋರ್ ಇದೆ. ಸೊ ಈ ಶಾಪಿಗೆ ಅರವತ್ತು ಸಾವಿರ ಬಾಡಿಗೆ. ಸೊ ನನ್ನ ಅಪ್ಪ ಏನಾದರೂ ಮಾಡಿ ಇಲ್ಲಿ ಬೆಂಗಳೂರಲ್ಲಿ ಜಾಗ ಮಾಡಿದರೆ ನಾನೊಂದು ಎರಡು ಅಂಗಡಿ ಹಾಕಿ ರೆಂಟಿಗೆ ಬಿಟ್ಟು ಸುಮ್ಮನೆ ಮಲ್ಕೊಳ್ತಾ ಇದ್ದೆ. ಹಣನೇ ಹಣ, ಬೇಡ ಅಂದರೂ ಹಣ. ಇಲ್ಲಿಗೆ ಬೆಂಗಳೂರಿಗೆ ಬರೋ ನನಗೆ ಅಗತ್ಯನೇ ಇರಲಿಲ್ಲ ಆಯಿತು. ಈ ಅಂದರೆ ಇವತ್ತು ಬರೋ ಅಗತ್ಯನೇ ಇರಲಿಲ್ಲ. ಬೆಂಗಳೂರಲ್ಲಿ ಇದ್ದಿದ್ದರೆ, ಜಾಗ ಎಲ್ಲ ಇದ್ದಿದ್ದರೆ ಒಳ್ಳೆ ಬೇಡ ಬೇಡ ಅಂದರೂ ಹಣ ಮಾಡ್ಬೋದು ಅಲ್ಲಮ್ಮ?
ಹೌದು, ಐಡಿಯಾ ಇರ್ಬೇಕು,
ಹೌದು.
ದುಡಿತೀನಿ ಅನ್ಬೇಕು, ಕಷ್ಟ ಪಡ್ಬೇಕು, ಸುಮ್ಮನೆ ಬಾ ಅಂದ್ರೆ ಬರಲ್ಲ.
ಸೊ ರೆಂಟ್ ಬಂದರೆ ಸಾಕು, ಬೆಂಗಳೂರಲ್ಲಿ ರಾಜಜೀವನ ತೆಗಿಬೋದು ಖಂಡಿತ.
ಖಂಡಿತ. ಹತ್ತು ರೂಪಾಯಿ ಇದ್ರೂ ಹೊಟ್ಟೆ ತುಂಬಿಸ್ಬೋದು, ಒಂದು ಟೀ ಒಂದು ಬಂದು ಕುಡ್ದು ಬೇರೆ ಕಡೆ ಜೀವನ.
ಹಾಂ
ಇಪ್ಪತ್ತು ರೂಪಾಯಿ ಕೊಟ್ಟರೆ ಎಗ್ ರೈಸ್ ಕೊಡ್ತಾರೆ, ಜೀವನ ನಡೆಸ್ಬೋದು.
ಹಾಂ
ಅದೇ ಇವಾಗ ಇಲ್ಲಿ ಹೋಗ್ತೀವಲ್ಲ ನಾವು, ನೂರು ರೂಪಾಯಿ ಇಲ್ದಿತ್ತು ಏನು ಮಾಡೋಕ್ಕಾಗಲ್ಲ.
ಹೌದು, ಏನೂ ಆಗಲ್ಲ.
ಇಪ್ಪತ್ತು ರೂಪಾಯಿ ಒಂದು ಟೀ, ನಾನು ಹತ್ತು ರೂಪಾಯಿ ಟೀ ಮಾರ್ತೀನಿ.
ನೀವು ಹತ್ತು ರೂಪಾಯಿಗೆ ಟೀ ಮಾರೋದಾ?
ಹತ್ತು ರೂಪಾಯಿ ಕಾಣಪ್ಪ. ಈಗ ನನ್ನ ಟೀ ಏನಾಗಿತ್ತು?
ಸೊ ನಾನು ಅಮ್ಮನ ಟೀ ಕುಡಿದೆ, ಸಕ್ಕ ಟೀ ಮಾಡಿ ಕೊಟ್ಟಿದ್ದಾರೆ ಮಾತ್ರ. ಸೊ ಇನ್ನೊಂದು ಟೀ ಕುಡಿಲಿಕ್ಕಿದೆ. ಸೊ ನೋಡುವ, ಏನಾದ್ರು ಇದ್ರೆ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಓ ಸೊ ನಮ್ಮ ಹೋಟೆಲ್ ನಮ್ಮವ್ರು ಹೊರಟಿದ್ದಾರೆ. ಅವರು ಅವರೊಂದು ಅವರು ಅವರಂದರೆ ಅವರ ಊರಿನ ಅಮ್ಮವರದ್ದು ಯಾವುದಕ್ಕೆ ಪೂಜೆಗೆ ಹೊರಟಿದ್ದಾರೆ ತಮಿಳ್ನಾಡಿಗೆ. ಸೊ ಅವರು ಹೊರಟರು. ಅವರ ಶಾಪ್ ಇಲ್ಲಿತ್ತು, ಬಟ್ ಅವರು ಕ್ಲೋಸ್ ಆಗಿದೆ. ಈಗ ಏನು ಆಗ್ತಾ ಈಗ ಏನು ಅಂತ ಹೇಳಿ ನಾನು ಸ್ವಲ್ಪ ಟೈಮ್ ಪಾಸ್ ಮಾಡಬೇಕಲ್ಲ. ಸೊ ಈಗ ನೀ ಬೆಂಗಳೂರಲ್ಲಿ ತಿರುಗಬೇಕು, ಹಾಗೇನೆ ಬೆಂಗಳೂರು ತಿರುಗಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರಬೇಕು. ಸೊ ಹಾಗೆ ಇಲ್ಲಿ ನೋಡ್ಬೋದು ನಿಮಗೆ ನೋಡಿ, ರೋಡ್ ಸೈಡ್ ಚಳಿ ಕಾಯಿಸ್ತಾ ಇದ್ದಾರೆ. ಸೊ ಒಂದು ಪೇಪರೆಲ್ಲ ಬೆಂಕಿ ಬೆಂಕಿಗೆ ಹಾಕಿಸ್ಕೊಂಡು ನೋಡಿ ಚಳಿ ಕಾಯಿಸ್ಕೊಳ್ತಾ ಇದ್ದಾರೆ.
ಸೊ ಬೆಂಗಳೂರು ಸ್ಟ್ರೀಟು ಏನೋ ಒಂದು ಒಂದು ಸ್ವಲ್ಪ ಮಜಾ ಇದೆ. <laughs> ಬೆಳಿಗ್ಗೆ ಚಳಿಯಲ್ಲಿ ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ನೋಡ್ಬೋದು ಪ್ರತಿಯೊಂದು ಅಂಗಡಿ ಕೂಡ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ಓಪನ್ ಆಗಿ ಎಲ್ಲರೂ ಕೂಡ ಅವರ ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಐದು ಈಗ ನೋಡಿ ಗಂಟೆ ಐದೂವರೆ ಆಗಿದೆ. ಐದೂವರೆ ಗಂಟೆಗೆ ನೋಡಿ ಈ ಥರ ಟ್ರಾಫಿಕ್ ಇದೆ ಬೆಂಗಳೂರಲ್ಲಿ. ಈ ಐದೂವರೆ ಗಂಟೆಗೆ ಇನ್ನೂ ಒಂದು ಟ್ರಾಫಿಕ್ ಇದೆ. ಇನ್ನೊಂದು ನಾಲ್ಕು ಐದು ಗಂಟೆ ಆಗುವಾಗ ಸಂಜೆಯಲ್ಲಿ ಹೇಳಲಿಕ್ಕಿರಲ್ಲ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಸೊ ಚಲೋ, ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಮಾಡೋದು ಅಂತ ನೋಡ್ತೇನೆ ನಾನು.